ಶುಭೋದಯ, ಕರ್ತನಿಗೆ ಸ್ತೋತ್ರ. ಒಬ್ಬ ವಿದ್ಯಾರ್ಥಿ ಪ್ರಮುಖ ಪರೀಕ್ಷೆಗೆ ಸಿದ್ಧವಾಗುತ್ತಿದ್ದನು. ಅವನಿಗೆ ಆರೋಗ್ಯದ ತೊಂದರೆ, ಕುಟುಂಬದ ಕಷ್ಟ ಮತ್ತು ಹಲವಾರು ಅಡೆತಡೆಗಳು ಎದುರಾದವು. ಆದರೆ ಅವನು ನಿರಾಶನಾಗದೆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಓದುವುದನ್ನು ಮುಂದುವರಿಸಿದನು. ಕೊನೆಗೆ ಎಲ್ಲರೂ ಆಶ್ಚರ್ಯ ಪಡುವ ರೀತಿಯಲ್ಲಿ ಅವನು ಯಶಸ್ವಿಯಾದನು. ದೇವರೇ ಅವನ ದಾರಿಯಲ್ಲಿದ್ದು ಎಲ್ಲಾ ಕಬ್ಬಿಣದ ಅಡೆತಡೆಗಳನ್ನು ಮುರಿದು ಹಾಕಿದನು. ಯೆಶಾಯ 45:2 ನೋಡುತ್ತೇವೆ, ನಾನು ನಿನ್ನ ಮುಂದೆ ಹೋಗಿ ದಿಣ್ಣೆಗಳನ್ನು ಸಮಮಾಡುವೆನು, ತಾಮ್ರದ ಕದಗಳನ್ನು ಒಡೆದು ಕಬ್ಬಿಣದ ಅಗುಳಿಗಳನ್ನು ಮುರಿದು ಬಿಡುವೆನು ಎಂಬ ವಾಕ್ಯವು ನೋಡುತ್ತೇವೆ. ಇಸ್ರಾಯೇಲರು ಯೆರಿಕೋ ಪಟ್ಟಣವನ್ನು ಪ್ರವೇಶಿಸುವಾಗ ದೊಡ್ಡ ಗೋಡೆ ಅವರ ಮುಂದೆ ನಿಂತಿದ್ದವು. ಮಾನವ ಬುದ್ಧಿಯಿಂದ ಅದನ್ನು ಬೀಳಿಸುವುದು ಅಸಾಧ್ಯ. ಆದರೆ ದೇವರ ಆಜ್ಞೆಯಂತೆ ಅವರು 7 ದಿನ ಸುತ್ತಿ ಸ್ತುತಿಸಿದಾಗ ಆ ಗೋಡೆಗಳು ಕುಸಿದವು. ಯೆಹೋವನೇ ಅವರ ಮುಂದೆ ಹೋಗಿ ಅಡೆತಡೆಗಳನ್ನು ಸಮ ಮಾಡಿದನು. ಪ್ರಿಯರೇ, ಈ ನೂತನ ತಿಂಗಳಲ್ಲಿ ದೇವರು ನಿಮ್ಮ ಮುಂದೆ ನಡೆದು ನೀವು ಕಾಣುವ ಅಡೆತಡೆಗಳು ಎಷ್ಟು ಬಲವಾದ ಕಬ್ಬಿಣದಂತಿದ್ದರೂ ಅದನ್ನು ಅವನು ಮುರಿಯಲು ಶಕ್ತನು. ಆದ್ದರಿಂದ ಭಯಪಡದೆ ಈ ಹೊಸ ತಿಂಗಳನ್ನು ಭರವಸೆಯಿಂದ ಆರಂಭಿಸಿ. ಯೆಹೋವನೇ ನಿಮ್ಮ ಮುಂದೆ ಹೋಗಿ ದಿಣ್ಣೆಗಳನ್ನು ಸಮ ಮಾಡಲಿ, ದಾರಿಗಳನ್ನು ಸಮ ಮಾಡಲಿ, ಮುಚ್ಚಿದ ಬಾಗಿಲುಗಳನ್ನು ತೆರೆಯಲಿ, ಜಯವನ್ನು ಉಣಬಡಿಸಲಿ. ಈ ದಿನ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಆಶೀರ್ವಾದವಾಗಿರಲಿ. ಆಮೇನ್. Praise the Lord.